हाँ, बोले देखो अब। हाँ, नहीं, नहीं, इसमें। बाबा, 8 पीस का 100 रुपये के।
ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅಂದ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇವತ್ತು ನೋಡಿರಿ ನಾನು ಮಾರ್ಕೆಟಿಗೆ ಬಂದಿದ್ದೆ ರೀ. ನಾನು, ನಮ್ಮ ಅಪ್ಪ, ಆಮೇಲೆ ಅಮ್ಮ ಎಲ್ಲರೂ ಸೇರಿ ಬಂದಿದ್ದೀವಿ ರೀ. ಯಾಕಪ್ಪ ಅಂದ್ರೆ ಹುಡುಗರಿಗೆ ಅರ್ಬಿ ತೊಗೊಳೋದಿತ್ತು ರೀ. ನಮ್ಮ ಅಪ್ಪ ಬೆಳಗ್ಗೆನ ಬರ್ತೇನೆ ಅಂತಂದು ಹೇಳಿದ್ರಿ ಅವರು. ಇವತ್ತು ಒಂದು ಸ್ವಲ್ಪ ಲೇಟಾಗಿ ಬಂದ್ರಿ, ಅದೇನೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ಯಾಕಂದ್ರೆ ಅವ್ರು ಜಾಸ್ತಿ ವಿಡಿಯೋದಾಗೂ ಬರಂಗಿಲ್ಲ ರೀ ಫ್ರೆಂಡ್ಸ. ಅದ್ರ ಸಂಬಂಧ ಮತ್ತು ಅವ್ರದ್ದು ವಿಡಿಯೋ ಏನು ಮಾಡಲಿಲ್ಲ ರೀ ನಾನು ಬಂದಿದ್ದೆಲ್ಲ. ಸೊ ಹಾಗೆ ಸ್ವಲ್ಪ ಅಡುಗೆ ಮಾಡಿ ಊಟ ಮಾಡಿಸ್ಕೊಂಡು ಮಾರ್ಕೆಟ್ನಾಗ ಕರ್ಕೊಂಡು ಬಂದೆ ರೀ. ಇನ್ನೂ ದೊಡ್ಡೋರ್ಗೆ ಏನೂ ಇಲ್ಲ ರೀ, ಬರೀ ಹುಡುಗರ್ಗೆ ಅಂತಂದು ಬಂದೇವು ರೀ. ಹುಡುಗರಿಗೆ ಇನ್ನೂ ಎಷ್ಟೆಷ್ಟು ಅದಾವ ರೇಟು ಗೊತ್ತಿಲ್ಲ ರೀ ಫ್ರೆಂಡ್ಸ. ಈಗ ಶಾ ಬಜಾರ್ನಾಗ ಹೋದ್ಮೇಲೆ ಗೊತ್ತಾಕ್ಕೈತೆ ರೀ ಎಷ್ಟೆಷ್ಟು ರೇಟ್ ಅನ್ನೋದು. ನೋಡಿರಿ ಎಷ್ಟು ಗದ್ದಲ ಐತಿ. ಇನ್ನೂ ಇವತ್ತು ಕಮ್ಮಿ ಐತ್ರಿ, ಯಾಕಂದ್ರೆ ಬುಧವಾರ ಐತ್ರಿ. ಇವಾಗ ಸ್ವಲ್ಪ ಸ್ವಲ್ಪ ಜನ ಏನು ಮಾಡ್ತಾರಂದ್ರೆ ಇವತ್ತು ಬುಧವಾರ ಐತಿ ಬಂದಿರ್ತೈತೆ ಅಂತಂದು ಮನ್ಯಾಗ ಇರ್ತಾರೆ ಫ್ರೆಂಡ್ಸ. ಅದ್ರ ಸಂಬಂಧ ಇದು ಹಬ್ಬದ ಸಲುವಾಗಿ ಮತ್ತು ಬುಧವಾರ ಸಹಿತನೂ ಅವರು ಚಾಲು ಮಾಡ್ಯಾರ ರೀ. ನೋಡಿರಿ ಶಾ ಬಜಾರ್ನಾಗ ಬಂದ್ವಿ. ಇದಂತ್ರ ಟ್ರೆಂಡಿಂಗ್ ಡ್ರೆಸ್ ರೀ ಫ್ರೆಂಡ್ಸ. ಈ ಸಲ ರಂಜಾನ್ ಹಬ್ಬಕ್ಕೆ ಬಂದಿದ್ದೆ. ಭಾಳ ಮಸ್ತ್ ಅದಾವ ರೀ ಫ್ರೆಂಡ್ಸ. ಹುಡುಗರು ಅಂತೂ ಸಖತ್ ಕಾಣ್ತಾವ್ರಿ. ಆದ್ರೆ ಕೇಳಕ್ಕೆ ಹೋದ್ರೆ ಅದ್ರ ರೇಟ್ ಕೇಳಿದ್ರೆ ನಾವು 4 ಮೈಲಿ ದೂರ ಹೋಗ್ಬೇಕು ರೀ ಫ್ರೆಂಡ್ಸ. ಅಷ್ಟು ರೇಟ್ ಜಾಸ್ತಿ ಐತ್ರಿ. ಇದು 5900 ರೂಪಾಯಿ ಅಂತ ನೋಡ್ರಿ ಇವು ಡ್ರೆಸ್. ಬರೀ ಸಣ್ಣ ಹುಡುಗರಿಗೆ ನೋಡ್ರಿ ಇವು. ಅದನ್ನ ನೋಡಕ್ಕೆ ಹೋದ್ರೆ ಮತ್ತು ಅಲ್ಲಿಂದ ಅದನ್ನ ಕೇಳ್ಕೊಂಡು ಬಂದು ಹುಡುಗರು ಕೇಳಿದ್ವಿ ರೀ. ಹುಡುಗರಿಗೆ ಪ್ಯಾಂಟ್ ಸೆಟ್ ಆದ್ರೆ ಅಂಗಿ ಸೆಟ್ ಆಗವಲ್ದು, ಅಂಗಿ ಸೆಟ್ ಆದ್ರೆ ಪ್ಯಾಂಟ್ ಸೆಟ್ ಆಗವಲ್ದು. ಇದೇ ಥರ ನಿನ್ನೆ ಜಗ್ಗಿ ತಿರ್ಗಾಡಿದ್ವಿ ರೀ. ಅದು ಹೋಗಿ ಹೋಗಿ ನಾವು 3 ಗಂಟೆ ಮೇಲ್ಪಟ್ಟು ಹೋಗೇವಿ ರೀ. ಟೈಮೂ ಭಾಳ ಆಗ್ಬಿಡ್ತು ರೀ ನಮ್ಗೆ ಅಲ್ಲಿಂದ. ಮತ್ತು ಏನು ಮಾಡ್ಬೇಕಪ್ಪ ಅಂತಂದು ಹುಡುಗರ್ಗೂ ಸೆಟ್ ಆಗಲಿಲ್ಲ ರೀ. ಕಡೆಗೂ ನಾವು ಹುಡುಗರಿಗೆ ಅರ್ಬಿನ ತೊಗೊಳಿಲ್ಲ ರೀ ಫ್ರೆಂಡ್ಸ. ಅಲ್ಲಿಂದ ಇದು ನೋಡಿರಿ, ಇಲ್ಲಿ ನಮ್ಮ ತನಾಜ್ಗೆ ಆಮೇಲೆ ನಮ್ಮ ತಸ್ಮಿಯಾಗ ಅಂತಂದು ತೊಗೊಳಕಂತಂದು ಬಂದ್ವಿ ರೀ. ಈ ಚಲೋ ಅದಾವೆ ರೀ ಡ್ರೆಸ್ ಇವು. ಟೋಟಲಿ ಎಷ್ಟು ಹೇಳಿದ್ರಪ್ಪ ಅಂದ್ರೆ 6000 ರೂಪಾಯಿ, 7000 ರೂಪಾಯಿ ಹೇಳಿದ್ರು ಅವರು ಎರಡು ಡ್ರೆಸ್ಸಿಗೆ ಅಂದ್ರೆ. ಮತ್ತು ಅಲ್ಲಿಂದ ಕೇಳ್ಕೊಂಡು ಮತ್ತು ಮುಂದೆ ಅಂಗಡಿಗೆ ಹೋದ್ವಿ ರೀ. ಅಂದ್ರೆ ಒಂದೊಂದು ಅಂಗಡ್ಯಾಗ ಕಮ್ಮಿ ಇರ್ತಾವೆ, ಒಂದೊಂದು ಅಂಗಡ್ಯಾಗ ಜಾಸ್ತಿ ಇರ್ತಾವೆ ಅಂತಂದು ಅಲ್ಲೆಲ್ಲ ಏನೂ ಇಲ್ಲ ರೀ. ಎಲ್ಲ ಅಂಗಡಿಯವ್ರು ಒಂದೇ ಆಗ್ಬಿಟ್ಟಾರೆ ಫ್ರೆಂಡ್ಸ್. ಎಲ್ಲ ರೇಟ್ ಬೇಕಂದ್ರೆ ತೊಗೊಳ್ರಿ, ಬ್ಯಾಡಂದ್ರೆ ಬಿಡ್ರಿ ಅಂತಂದು ಹೇಳಾಕುಂತಾರ್ರಿ. ಮತ್ತೇನು ಮಾಡ್ಬೇಕಪ್ಪ ಅಂತಂದು ಮತ್ತು ಸುಮ್ಮಗೆ ಹುಡ್ಕಾಕಂತಂದು ಬಂದ್ವಿ ರೀ. ಇದು ನೋಡಿರಿ ಫ್ರೆಂಡ್ಸ, ಸುಮ್ಮಗೆ ಹುಡುಕಿದ್ದು ನಾವು ಡ್ರೆಸ್ ಭಾಳ ಚಲೋ ಐತ್ರಿ. ಈ ಡ್ರೆಸ್ಸಿಗೆ ಅಂದಾಜು ಮೇಲೆ ಅವರು 3000 ರೂಪಾಯಿ ಹೇಳಿದಾರೆ ರೀ. ಬಟ್ ನಾನು ಫ್ರಾಕ್ ತೊಗೋಬೇಕಂತಂದು ಮಾಡಿದ್ದೆ ರೀ ನಮ್ಮ ಸುಮ್ಮಗ. ಮತ್ತು ಇರಲಿಪ್ಪ, ಇಂಥವು ಡ್ರೆಸ್ ಏನು ತೊಗೊಂಡಿಲ್ಲ ಅಂತಂದು ಭಾಳ ಟ್ರೆಂಡಿಂಗುನು ನಡ್ಯಾಕಂತವು ಇವು ಡ್ರೆಸ್ ಅಂತಂದು ನಾನು ಇದು ಚಾಯ್ಸ್ ಮಾಡಾಕಂತಂದು ನಿಂತ್ಕೊಂಡೆ ರೀ. ಅದು ರೊಕ್ಕದ ಸಂಬಂಧ ಅದು ಹಿಂದೆ ಎರಾಪೇರಿನ ಆಗಾಕತ್ತು ಬಿಟ್ಟಾವ್ರಿ ಫ್ರೆಂಡ್ಸ್. ಮತ್ತು ಏನು ಮಾಡ್ಬೇಕಪ್ಪ ಅಂತಂದು ಮತ್ತು ಅಲ್ಲಿಂದ ಕೇಳ್ಕೊಂಡು ಅದನ್ನು ಬಿಟ್ಕೊಟ್ಟು ಮತ್ತೆ ಕೆಳಗಡೆ ಹೋದ್ವಿ ರೀ. ಇದು ಮೇಲ್ಗಡೆ ಬಂದಿದ್ದೆ ರೀ, ಶಾ ಬಜಾರ್ನಾಗ ಮೇಲ್ಗಡೆ. ಸೊ ಅಲ್ಲಿಂದ ನೋಡಿರಿ ತೊಗೊಂಡು ನಾವು ಒಂದು ಡ್ರೆಸ್ ಸೆಲೆಕ್ಟ್ ಮಾಡಿ ತೊಗೊಂಡು ಬಂದ್ವಿ ರೀ. ಅದು ಅಮ್ಮಗೆ ತೋರ್ಸಾಕತ್ತಿದ್ವಿ. ಸೊ ಇದು ಯಾರ್ಗೆ ಅನ್ನೋದು ಗೊತ್ತಾಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಅಮ್ಮ ಅಂತೂ ಒಂದು ಕಡೆ ಕುಂತು ಬಿಟ್ಟಿದ್ರು ರೀ, ಅವ್ರ ಕಾಲು ಭಾಳ ನೋವು ಐತೆ ಅಂತಂದು. ಇಲ್ಲಿ ನೋಡ್ರಿ ಶಾ ಬಜಾರ್ ಒಳಗಡೆ ಎಷ್ಟು ಗದ್ದಲ ಐತ್ರಿ. ನಮ್ಮ ಬ್ಯಾಗ್ ಹಾಕ್ಕೊಂಡಿದ್ದು ಬ್ಯಾಗ್ ಹಿಂದ್ಗಡೆ ಹೊಂಟಾವ್ರಿ, ನಾವು ಮುಂದ್ಗಡೆ ಹೊಂಟೇವಿ, ಆ ಥರ ಗದ್ದಲ ಐತ್ರಿ. ಅಲ್ಲಿಂದ ಹೊರಗಡೆ ಬಂದು ಸ್ವಲ್ಪ ಜಳ ಹತ್ತಾಗತ್ತೈತಪ್ಪ ಅಂತಂದು ಹೊರಗಡೆ ಬಂದು ನಿಂತ್ಕೊಂಡೇರಿ. ಇಲ್ಲಿ ನೋಡ್ರಿಪ್ಪ, ಆಗಲೇ ಎಷ್ಟಾಗಿತ್ತಪ್ಪ ಅಂದ್ರೆ 5:30 ಮೇಲ್ಪಟ್ಟು ಏನೋ ಆಗಿತ್ತು ರೀ ಟೈಮು. ನೋಡ್ರಿ ಎಷ್ಟು ಗದ್ದಲ ಐತಿ, ಇನ್ನೂ ರಾತ್ರಿ ಹೆಂಗಪ್ಪ ಇದು ಅಂತಂದು ನಾವೇ ಚಿಂತೆ ಮಾಡಾಕತ್ತಿದ್ವಿ. ಕಡೆಗೂ ಅಲ್ಲಿಂದ ನಾವು ಮತ್ತೆ ಹೊರಗಡೆ ಬಂದುಬಿಟ್ಟಿವಿ ರೀ. ಯಾವ ಡ್ರೆಸ್ ತೊಗೊಂಡ್ವಿ ಅನ್ನೋದು ಹೇಳ್ತೀವಿ ರೀ ಫ್ರೆಂಡ್ಸ. ಬಟ್ ಈಗ ತೋರ್ಸೋಕೆ ಆಗಂಗಿಲ್ಲ ರೀ ಸದ್ಯಕ್ಕೆ, ಎಲ್ಲ ಗದ್ದಲನ ಐತಲ್ಲ ರೀ, ಅದ್ರ ಸಂಬಂಧ ಮನೆಗೆ ಹೋದ್ಮೇಲೆ ನೋಡ್ತೀವಿ ರೀ. ಅಲ್ಲಿಂದ ನಾವು ಹೊರಗಡೆ ಮತ್ತು ಏನಾರ ನಮಗಾರ ತೊಗೊಂಡ್ರಾತು ಅಂತಂದು ನೋಡಿದ್ವಿ ರೀ. ಅದನ್ನೂ ನಮ್ಗೆ ಸೆಟ್ ಆಗಲಿಲ್ಲ ರೀ. ಸೆಟ್ ಅನ್ನಕ್ಕೆ ಏನು ರೀ, ಭಾಳ ದುಬಾರಿ ಅದಾವೆ ರೀ ಡ್ರೆಸ್. ನಾವೇನ 1500 ರೂಪಾಯ್ದಾಗ ಏನಾರು ತೊಗೋಬೇಕಂತಂದು ಹೋದ್ರೆ ನಾವು ಬೇಕಂದ್ರೆ ಹೊರಗೇನು ಈ ಥರ ತೊಗೋಬೋದು ರೀ, ಅದ್ರಾಗ ಏನಿಲ್ಲ. ಭಾಳ ಇದು ಸಸ್ತಾನ ಹಚ್ಚಿದ್ರು ರೀ ಹೊರಗಡೆನು. ಅವೇನು ಬಿಟ್ಟಿದ್ದು ಊಟ ಬಿಟ್ಟಿದ್ದು ಏನೋ ಗೊತ್ತಿಲ್ಲ ರೀ. 100 ರೂಪಾಯಿ ಕಾರ್ ಡ್ರೆಸ್ ಹಿಂಗೆ ಹಚ್ಚಿದ್ರು ರೀ. ಎಲ್ಲ ಸೇಲ್ ಹಚ್ಚಿ ಬಿಟ್ಟಿದ್ದಾರೆ ರೀ ಹೊರಗಿಂದು. ಇದು ನೋಡಿರಿ 150 ರೂಪಾಯಿ ಅಂತ್ರಿ ನೈಟಿ ಎಲ್ಲ 150 150 ಹಚ್ಚಿಬಿಟ್ಟಿದ್ರು ನೋಡಿದೆ ರೀ. ಸೊ ಅದನ್ನು ಕೂಡ ಅದು ಸ್ವಲ್ಪ ತಳ್ಳಗಿದ್ವು ರೀ, ಬಿಟ್ಟು ಕೊಟ್ಟು ಬಂದ್ವಿ ರೀ. ಈಗ ಬಂದು ಈಗ ಸರ್ಕಲ್ ಹತ್ರ ಬಂದು ಮನೆಗೆ ಹೋಗ್ಬೇಕಂತಂದು ನೋಡಿದ್ವಿ ರೀ. ಹುಡುಗರಿಗೆ ಯಾವುದು ಸೆಟ್ ಆಗಲಿಲ್ಲ ರೀ ಅರ್ಬಿನ. ಮತ್ತು ಈಗ ನಾಳೆ ಬರ್ಬೇಕಪ್ಪ ಅಂತಂದು ನಾವು ಈಗ ಹಂಗೆ ನೋಡ್ಕೊಂತ ಹೊಂಟೇವಿ ರೀ ಮುಂದ್ಗಡೆ. ನೋಡಿರಿ, ಮೂರು ಹುಡುಗರಿಗೆ ತೊಗೊಳೋ ಮಟ ಅಂದ್ರೆ ಒಂದು 4-5 ತಾಸು ಆತು ರೀ.
ಬರೀ ಹುಡ್ಕೋದ ಟೈಮ್ ಹೋಗ್ತೈತ್ರಿ. ಹುಡ್ಕೋದು ರೊಕ್ಕದ ಸಮಸ್ಯೆ ಅಲ್ರಿ ಫ್ರೆಂಡ್ಸ. ಅವರು ಜಾಸ್ತಿ ಹೇಳ್ತಾರೆ ರೀ, ನಾವು ಕಮ್ಮಿ ಹೇಳ್ತೀವಿ, ಹೊಂದಾಣಿಕೆ ಆಗಂಗಿಲ್ಲ ಏನಿಲ್ಲ. ಅದಕ್ಕೆ ಮತ್ತು ಕಡೆಗೂ ಒಂದು ಮೂರು ಹುಡುಗರಿಗೆ ಸಿಕ್ಕು ರೀ, ನಮ್ಮ ಅಪ್ಪನ ಮಕ್ಳಿಗೆ ಇಬ್ಬರಿಗೆ, ನಮ್ಮ ಸುಮ್ಮಗೆ ಒಬ್ಬಾಕಿಗೆ. ಈಗ ಮನೆಗೆ ಹೊಂಟೇವ್ರಪ್ಪ, ಭಾಳ ಟೈಮುನ ಆಗೈತಿ. ಮನ್ಯಾಗೂ ಹುಡುಗರಿಗೆಲ್ಲ ಬಿಟ್ಟು ಬಂದಿದ್ವಿ. ಅದ್ರ ಸಂಬಂಧ ಮತ್ತು ನಾಳೆ ಬಂದ್ರಾಯ್ತು. ನಾಳೆನೂ ಒಂದು ಸ್ವಲ್ಪ ನಂದು ರಾಟಿ ಮಷಿನ್ ಅನ್ನೋದು ರಿಪೇರಿ ಮಾಡಿಸ್ಕೋಬೇಕ್ರಿ. ಅದ್ರ ಸಂಬಂಧ ನಾಳೆ ಒಂದು ಸ್ವಲ್ಪ ಜಲ್ದಿ ಬಂದು ಎಲ್ಲ ಕೆಲಸ ಮಾಡಿಸ್ಕೊಂಡು ಹೋಗ್ಬೇಕಂತಂದು ಮನೆಗೆ ಹೊಂಟೇವ್ರಿ ಫ್ರೆಂಡ್ಸ್.